ಮಸ್ಕಿ ಕ್ಷೇತ್ರದ ತಿಡಿಗೋಳ ಕ್ಲಸ್ಟರಿನ ಶಿಕ್ಷಕ ಶಿಕ್ಷಕಿಯರಿಗೆ ಅಜಿಮ್ ಫೌಂಡೇಶನ್ ವತಿಯಿಂದ ಕುರಕುಂದದ ಯುಜಿಎಚ್ಪಿಎಸ್ ಶಾಲೆಯಲ್ಲಿ ಎಫ್ಎಲ್ಎನ್ ಆಧಾರಿತ ಗಣಿತ ಕಲಿಕಾ ಸಾಮಗ್ರಿಗಳ ಪರಿಚಯ ತರಬೇತಿ ಕಾರ್ಯಾಗಾರ ಮಸ್ಕಿ. ತರಬೇತಿಯನ್ನ ತುರುವಿಹಾಳ ವಲಯದ ಅಜಿಮ್ ಫೌಂಡೇಶನ್ನ ಸಂಪನ್ಮೂಲ ಅಧಿಕಾರಿಗಳಾದ ಶ್ರೀ ಕೃಷ್ಣೇಗೌಡ ನೀಡಿದ್ರು. ಇನ್ನು ಉಪಸ್ಥಿತರಿದ್ದವರು ತಿಡಿಗೋಳ ಕ್ಲಸ್ಟರಿನ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀ ಶಾಂತಯ್ಯ ಹಿರೇಮಠ್, ತಿಡಿಗೋಳ ಕ್ಲಸ್ಟರಿನ ಶಾಲೆಯ ಮುಖ್ಯ ಗುರುಗಳಾದ ಶ್ರೀಮತಿ ಮಹಾಲಕ್ಷ್ಮ ಕುಲಕರ್ಣಿ, ಶ್ರೀ ಪರಸಪ್ಪ, ಶ್ರೀ ಚಂದ್ರು, ಶ್ರೀಮತಿ ಕಾವೇರಿ, ಶ್ರೀ ರಂಗಪ್ಪ ಹಾಜರಿದ್ದರು. ಇನ್ನು ಕಾರ್ಯಕ್ರಮದ ನಿರೂಪಣೆಯನ್ನ ಶ್ರೀ ಕೆ ಯಮನೂರ ನಾಯಕ ನೆರವೇರಿಸಿದ್ರು. ಸರ್ಕಾರ ಮಕ್ಕಳ ಕಲಿಕೆಗೆ ಅನೇಕ ಯೋಜನೆಗಳನ್ನ ಜಾರಿಗೆ ತಂದಿದೆ. ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಸರ್ಕಾರ ಅನೇಕ ಮಕ್ಕಳ ಕಲಿಕೆ ಅನೇಕ ಕಿಟ್ಗಳನ್ನ ವಿತರಿಸಿದ್ದು, ಅದನ್ನ ಶಿಕ್ಷಕರು ಬಳಸಿಕೊಂಡು ಮಕ್ಕಳಿಗೆ ಪಾಠವನ್ನ ಬೋಧಿಸಿದ್ರೆ ಮಕ್ಕಳು ಕಲಿಯಲು ಸುಲಭವಾಗುತ್ತದೆಂದು ತಿಡಿಗೋಳ ಕ್ಲಸ್ಟರ್ನ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀ ಶಾಂತಯ್ಯ ಹಿರೇಮಠ್ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕತೆಯನ್ನ ವಿವರಿಸಿದ್ರು. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ, prajapower, ಮಸ್ಕಿ.